Sir, ಇವತ್ತು Pro Point Man Power Solutions launch ಆಗಿದೆ.
pro point ಇವತ್ತು ಉದ್ಘಾಟನೆ ಮಾಡಿದ್ದೀನಿ. ನಮ್ಮ ಆರ್ ವಿ ದೇವರಾಜ್ ಅವರು ಬರ್ತಾರೆ. ಈ ಪ್ರೋ ಪಾಯಿಂಟ್ನ ಮುಖ್ಯಸ್ಥರು ಮುನಿಕೃಷ್ಣ, ಸುಮಾರು ಹದಿನೈದು ವರ್ಷಗಳ ಅನುಭವ ಇದೆ. ಉದ್ಯೋಗ ಕೊಡಿಸುವಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಸಾಫ್ಟ್ವೇರಿಂದ ಹಿಡಿದು ಫೀಲ್ಡು ಮತ್ತು ಶೋರೂಮ್ಸು, ಬೇರೆ ಬೇರೆ ಎಲ್ಲೆಲ್ಲಿ ಉದ್ಯೋಗಗಳ ಅವಕಾಶ ಅವಶ್ಯಕತೆ ಇದೆ ಅವ್ರಿಗೆ ಜನರನ್ನು ಅಂದರೆ ಅದಕ್ಕೆ ತಕ್ಕ ತಕ್ಕನಾಗೆ ವಿದ್ಯಾವಂತರು ಇರ್ತಾರಲ್ಲ, ಈಗ ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗಿರಬೇಕು ಅಥವಾ ಡಿಪ್ಲೊಮಾ ಎಲ್ಲ ಓದಿರಬೇಕು. ಬೇರೆ ಮ್ಯಾನ್ ಪವರ್ಸ್ಗೆ ಏನು ವಿದ್ಯಾರ್ಹತೆ ಇದೆಯೋ ಅದು ನೋಡಿಕೊಂಡು ಆ ಮ್ಯಾನ್ ಪವರ್ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ನಮ್ಮ ನಿರುದ್ಯೋಗ ನಿವಾರಣೆಗೆ ಅವ್ರ ಕಡೆಯಿಂದ ಸಾಕಷ್ಟು ಸಹಾಯ ಆಗ್ತಾ ಇದೆ. ಎಲ್ರಿಗೂ ಕೂಡ ಮುನಿಕೃಷ್ಣ ಮತ್ತು ಅವರೆಲ್ಲ ತಂಡಕ್ಕೆ ಒಳ್ಳೆಯದಾಗಲಿ.
ಈ ದಿನ ನಮ್ಮ ಸ್ನೇಹಿತ, ನಮ್ಮ ಜೊತೆಯಲ್ಲೇ ಇರುವಂಥ ಶ್ರೀಯುತ ಮುನಿಕೃಷ್ಣರವರು ಫೋರ್ ಪಾಯಿಂಟ್ ಒಂದು ಪ್ರಾಜೆಕ್ಟನ್ನ ಕಂಪನಿನ ಎರಡನೇ ಬ್ರ್ಯಾಂಚಾಗಿ ಜಯನಗರದಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ಅದರ ಉದ್ಘಾಟನೆಯನ್ನು ಮಾಡಿದ್ದೇವೆ. ಈಗಾಗಲೇ ಭಾಳಷ್ಟು ಕಂಪನಿಗಳಲ್ಲಿ ಇವ್ರದ್ದೇ ಆದಂಥ ಒಂದು ಜಾಯಿಂಟ್ ವೆಂಚರು ಹೊಂದಾಣ ಒಡಂಬಡಿಕೆಯನ್ನು ಮಾಡಿ ಸಾವಿರಾರು ಜನ ಯುವಕರಿಗೆ, ಯುವತಿಯರಿಗೆ ಉದ್ಯೋಗನ ಅವಕಾಶನ ಕಲ್ಪಿಸಿಕೊಟ್ಟಿದ್ದಾರೆ. ಈ ಸಂಸ್ಥೆ ಇನ್ನಷ್ಟು bengaluru ಲ್ಲಿ ವಿಶಾಲವಾಗಿ ಬೆಳೀಲಿ ಅಂತ ನಾನು ಶುಭ ಹಾರೈಸ್ತಾ ಇದ್ದೀನಿ.
ಪ್ರೊಪಾಯಿಂಟ್ ಮ್ಯಾನ್ ಪವರ್ ಸೊಲ್ಯೂಷನ್ಸ್ನ ಇವತ್ತು ಎರಡನೇ ಕಚೇರಿಯನ್ನು ಇಲ್ಲಿ ತುಂಬ ನಾವೆಲ್ಲ ಮನಸ್ಪೂರ್ವಕವಾಗಿ ಉದ್ಘಾಟನೆಯನ್ನು ಮಾಡಿದ್ದೀವಿ. ಇವತ್ತಿನ ಈ ಒಂದು ಕ್ಷೇತ್ರದಲ್ಲಿ ಏನಿವತ್ತು ಇವರು ಉದ್ಯೋಗಗಳನ್ನು ಕೊಡಿಸುವಂಥದ್ದು ಮುಖ್ಯವಾಗಿ ಮಾಡ್ತಾ ಇದ್ದಾರೆ. ತುಂಬ ಅವಶ್ಯಕತೆ ಇರ್ತಕ್ಕಂಥದ್ದು. ಇಡೀ ಭಾರತದಲ್ಲಿ ಯಾವುದಾದ್ರೂ ಒಂದು ಸಮಸ್ಯೆ ಪೆಡಂಭೂತವಾಗಿ ಕಾಣಿಸ್ತಾ ಇದೆ ಅಂದರೆ ಅದು ನಿರುದ್ಯೋಗಿ ಸಮಸ್ಯೆ. ಆ ನಿರುದ್ಯೋಗಿ ಸಮಸ್ಯೆ ನಿವಾರಣೆ ಮಾಡಬೇಕಾದ್ರೆ ಎರಡು ಹಂತದಲ್ಲಿ ತಾವು ಕ ಪ್ರಯತ್ನವನ್ನು ಮಾಡಬೇಕು. ಒಂದು, ಉದ್ಯೋಗ ಬೇಕಾಗಿರೋರು ಇದ್ದಾರೆ, ಕೆಲವರು ಉದ್ಯೋಗ ಕೊಡಿಸೋರು ಇದ್ದಾರೆ. ಈ ಉದ್ಯೋಗ ಬೇಕಾಗಿರೋರ್ಗೂ ಉದ್ಯೋಗ ಕೊಡಿಸೋರ್ಗೂ ಬ್ರಿಡ್ಜ್ ಮಾಡೋದೇ ಈ Propoint Man Power Solutions. ಹಾಗಾಗಿ ಇಂತಹ ಅನೇಕ ಜನರಿಗೆ ಉದ್ಯೋಗಗಳು ಬೇಕು, ಅನೇಕ ಕಂಪನಿಗಳಿಗೆ ಮ್ಯಾನ್ ಪವರು ಬೇಕು. ಈ ಎರಡಕ್ಕೂ ಕೊಂಡಿಯಾಗಿ ಈ ಕಂಪನಿ ಕೆಲಸ ಮಾಡ್ತಾ ಇದೆ. ಇದು ಅಷ್ಟು ಸುಲಭ ಅಲ್ಲ. ಒಂದು ಬ್ರಾಂಚನ್ನು ಮಾಡಿ ಅದರಲ್ಲಿ ಸಕ್ಸಸ್ ಆಗಿ ಮತ್ತೆ ಇನ್ನೊಂದು ಬ್ರಾಂಚನ್ನು ಮಾಡೋದು ಅಷ್ಟು ಸುಲಭ ಅಲ್ಲ. ಈಗಾಗಲೇ ಒಂದು ಐದು ಸಾವಿರ ಜನಕ್ಕೆ ಉದ್ಯೋಗವನ್ನು ಕೊಡಿಸಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ತುಂಬ ಅಭಿನಂದನೆ ಸಲ್ಲಿಸ್ತೀನಿ. ನಾನು ಸಹ bengaluru ಪದವೀಧರ ಕ್ಷೇತ್ರದ ಎಮ್ ಎಲ್ ಸಿ ಆಗಿರೋದ್ರಿಂದ ನನಗೆ ಸಾವಿರಾರು ಜನ ಅರ್ಜಿಗಳು ಬರ್ತಾ ಇದ್ದಾವೆ. ಹಾಗಾಗಿ ಇನ್ನು ಮುಂದೆ ಇವರಿಗೆ ಮುನಿಕೃಷ್ಣ ಅವರಿಗೆ ನಾನು ಇದನ್ನು ಒಂದು ಲಿಂಕ್ ಮಾಡಿ ನಮ್ಮ ಪಿ ಎಗೂ ಮತ್ತು ಇಲ್ಲಿ ಕಂಪನಿಯವ್ರಿಗೂ ಒಂದು ಲಿಂಕ್ ಮಾಡಿ ಕನಿಷ್ಠ ಒಂದು ನಾಲ್ಕೈದು ಜನಕ್ಕೆ ಇದು ಮಾಡ್ತಾರೆ. ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜನಕ್ಕೆ ಕೆಲಸ ಕೊಡಿಸಿ ಅತ್ಯುತ್ತಮವಾದ ಕೆಲಸವನ್ನು ಕೊಡ್ತಾ ಇದ್ದಾರೆ. ಇವತ್ತು ಒಂದು ಜನರಿಗೆ ಉದ್ಯೋಗ ಕೊಡಿಸಿದರೆ ಅವರ ಕುಟುಂಬಕ್ಕೆ ಒಂದು ಐದಾರು ಜನ ಅವ್ರ ಮೇಲೆ ಅವಲಂಬಿತರಾಗಿರ್ತಾರೆ. ಅಂಥ ಅಂತಹಕ್ಕೆ ಒಂದು ಇವರು ಐದು ಸಾವಿರ ಜನ ಅಂದರೆ ಕನಿಷ್ಠ ಒಂದು ಇಪ್ಪತ್ತೈದು ಸಾವಿರ ಜನ ಇವರಿಂದ, ಅಂದರೆ ಯಾರೇ ಕಂಪ್ನಿ ಕೆಲಸ ಕೊಟ್ಟಿರ್ಬೋದು, ಕಂಪ್ನಿ ಸ್ಯಾಲ್ರಿ ಕೊಟ್ಟಿರ್ಬೋದು, ಬಟ್ ಇವರ ಸಹಾಯದಿಂದ ಅವ್ರಿಗೆ ಕೆಲಸ ಸಿಕ್ಕಿದೆ. ಹಾಗಾಗಿ ಇಂತಹ ಕೆಲಸಗಳು ನಾವು ಏನೇನೋ ಮಾಡೋ ಬದಲು ನಮಗೆ ಮೂಲ ನಾವು ಸಂಪಾದನೆ ಮಾಡಬೇಕು, ಹಣ ಬೇಕು, ದುಡ್ಡು ಬೇಕು, ಎಲ್ಲ ಬೇಕು. ಅದ್ರ ಜೊತೆಯಲ್ಲಿ ಈ ಒಂದು ಅಂದರೆ ಪರೋಕ್ಷವಾಗಿ ಸಹಕಾರ ಕೊಡ್ತೀವಲ್ಲ, ಸಹಾಯ ಮಾಡ್ತೀವಲ್ಲ, ಹಾಗಾಗಿ ಇದು ಅತ್ಯುತ್ತಮವಾದಂಥ ಕೆಲಸ ಮಾಡ್ತಾಯಿದ್ದಾರೆ. ನಾನು ಸಹ ಮುನಿಕೃಷ್ಣ ಅವ್ರ ಜೊತೆಲಿ ಇನ್ಮೇಲೆ ಸತತವಾಗಿ ಟಚಲ್ಲಿರ್ತೀನಿ. ಯಾಕೆಂತಂದರೆ ನನಗೆ ಇದು ತುಂಬ ಇಷ್ಟ ಆಗ್ತಾಯಿದೆ. ಇವತ್ತು ಆ್ಯಕ್ಚುಲಿ ನಾನು ತುಂಬ ಬ್ಯುಸಿ ಇದ್ದೆ, ಬರ್ತಾನೂ ಇರಲಿಲ್ಲ. ಆಮೇಲೆ ಮುನಿಕೃಷ್ಣ ಅವರು ಪಾಪ ಎರಡು ಮೂರು ದಿನ ಟ್ರೈ ಮಾಡಿದ್ರು, ಬರೋಕ್ಕಾಗಲಿಲ್ಲ. ಆದರೆ ಇಂತಹ ಉತ್ತಮವಾದ ಕೆಲಸಗಳು ಮಾಡಿದವರಿಗೆ ನಾವು ಅಭಿನಂದಿಸಿದರೆ, ನಾವು ಪ್ರೋತ್ಸಾಹ ಕೊಟ್ಟರೆ, ನಾವು ನಿಮ್ಮ ಜೊತೆಯಲ್ಲಿ ಇದ್ದೀವಿ ಅಂತಂದರೆ ಇನ್ನಷ್ಟು ಬೆಳೀಲಿಕ್ಕೆ ಇವರಿಗೆ ಅವಕಾಶ ಆಗ್ತದೆ. ಹಾಗಾಗಿ ಇವರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಇದು ಎರಡನೇ ಬ್ರಾಂಚ್ ಆಗಲಿ, ಇನ್ನೂ ಮೂರು ನಾಲ್ಕು ಬ್ರಾಂಚ್ಗಳಾಗಲಿ, ಸಾವಿರಾರು ಜನಕ್ಕೆ ಉದ್ಯೋಗವನ್ನು ಕೊಡಿಸುವಂಥ ಕೆಲಸ ಮಾಡಿರಿ ಮತ್ತು ಜಾಬ್ ಫೇರ್ಗಳು ಮಾಡುವಂಥ ಸಂದರ್ಭಗಳು ನಾನು ನಿಮ್ಮ ಜೊತೆಯಲ್ಲಿರ್ತೀನಿ, ಅವನ್ನು ಮಾಡಿ ಅಂತೇಳಿ ಇವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಪ್ರೊಪಾಯಿಂಟ್ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸಮಾಜ ಸೇವಕರು ಕಂಸನಹಳ್ಳಿಯ ಹರೀಶ್ ಬಾಬು ಅಂತಲೇ ಫೇಮಸ್ ಆಗಿರೋರು ಅವ್ರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ.
ಹೇಗಿದ್ದೀರಾ ಸರ್?
ಸೂಪರ್, ನೀವು ಹೇಗಿದ್ದೀರಾ?
Yeah, super super sir. ಇವತ್ತು ಒಂದು ಅದ್ಧೂರಿ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದೀರಾ, ಹೇಗೆ ಅನಿಸ್ತಾ ಇದೆ ಸರ್?
ತುಂಬ ಖುಷಿ ಆಗ್ತದೆ. ನನ್ನ ಆತ್ಮೀಯ ಸ್ನೇಹಿತರು ಕುಚುಕು ಗೆಳೆಯ ಅವ್ರು ಇವತ್ತು ಪ್ರೋ ಪಾಯಿಂಟು ಎರಡನೇ ಬ್ರಾಂಚನ್ನು ಉದ್ಘಾಟನೆ ಮಾಡಿದ್ದಾರೆ. ಉದ್ಘಾಟನೆಗೆ ಬಂದರೆ ತುಂಬ ಖುಷಿ ಆಗ್ತಾದೆ. ಅವರು ತುಂಬ ನಿಷ್ಕಲ್ಮಶ ಹೃದಯಿ, ತುಂಬ ಸಮಾಜ ಸೇವಾಮುಖಿ. ಒಂದು ಸುಮ್ ಇಲ್ಲಿವರೆಗೂ ಸುಮಾರು ಒಂದು ಐದು ಸಾವಿರ ಜನಕ್ಕೆ ಹೆಚ್ಚು ಉದ್ಯೋಗವನ್ನು ಸೃಷ್ಟಿ ಮಾಡಿ ಉದ್ಯೋಗ ಕೊಡಿಸಿದ್ದಾರೆ. ಜ ಜನಮುಖಿ ಸಮಾಜ ಸೇವೆಯನ್ನು ಮಾಡ್ತಾಯಿದ್ದಾರೆ. ಅವ್ರು ಇನ್ನೂ ಉನ್ನತ ಮಟ್ಟಕ್ಕೆ ಬೆಳಿಬೇಕು, ಅವ್ರಿಗೆ ಭಗವಂತ ಆಯುರ ಆರೋಗ್ಯ ಆಯುಷು ಯಶಸ್ಸು ಕೊಡಬೇಕು, ಇನ್ನು ಹೆಚ್ಚಿನ ಜನಕ್ಕೆ ಸಹಾಯ ಮಾಡ್ತಾ ಒಂದು ಶಕ್ತಿ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ತೀನಿ, ಹಾಗೆ ಆಶಿಸ್ತೀನಿ. ಸದಾ ಅವ್ರ ಜೊತೆ ನಾನು ಯಾವಾಗಲೂ ಬೆನ್ನೆಲುಬಾಗಿ ನಿಂತಿರ್ತೀನಿ.
ಎಸ್, ಜೊತೆಗೆ ನಾನು ಸಾಕಷ್ಟು ಸರಿ ಕೇಳಿದೆ, ಮುನಿಕೃಷ್ಣ ಅವರಿಗೆ ಒಂದು ಆಧಾರ ಸ್ತಂಭ, ಒಂದು ಸ್ಪೆಷಲ್ ಸಹೃದಯ ಮನಸ್ಸು ಇರುವಂಥ ಹರೀಶ್ ಬಾಬು ಸರ್ ಸದಾಕಾಲ ನನ್ನ ಜೊತೆ ಇದ್ದಾರೆ ಅಂತ ನನ್ನ ಜೊತೆ ಸುಮಾರು ಸರಿ ಚರ್ಚೆ ಆದಾಗೆಲ್ಲ ಹೇಳ್ತಾ ಇದ್ರು.
ಹೌದೌದು,
ಇದೆಲ್ಲ ಹೇಗೆ ಸ್ಟಾರ್ಟ್ ಆಯಿತು, ಹೇಗಾಯಿತು?
ನಮ್ಮ ಫ್ರೆಂಡ್ಶಿಪ್ಪೇ ಎಕ್ಸ್ಪೆಕ್ಟೇಷನ್ ಇದೆ. ಫ್ರೆಂಡ್ಶಿಪ್ಪು ಯಾವುದು ನಮ್ಮ ಮಧ್ಯೆ ಎಕ್ಸ್ಪೆಕ್ಟೇಷನ್ ಅನ್ನೋದೇ ಬರಲ್ಲ. ನಾನು ಪ್ರೀತಿ ಕೊಡ್ತೀನಿ, ನನಗೆ ಅವ್ರು ಪ್ರೀತಿ ಕೊಡ್ತಾರೆ ಅಷ್ಟೇ. ವ್ಯವಹಾರದ ಪ್ರಶ್ನೆನೇ ನಮ್ಮ ಮಧ್ಯೆ ಬರಲ್ಲ. ಅವ್ರು ಅವ್ರು ನನ್ನ any time twenty four bar seven ನನ್ನ ಕರೆದ್ರು ನಾನು ಹೋಗ್ತೀನಿ, ಅವರು ಕನ್ಸಲ್ಲಿ ನನ್ನ ಕರೆದ್ರು ಅವ್ರು ನನ್ನ ಬರ್ತಾರೆ. ಆ ಆ ಥರ ಒಂದು ತುಂಬ ಒಳ್ಳೆ ಫ್ರೆಂಡ್ಶಿಪ್ಪು, ಒಳ್ಳೆ ಬಾಂಧವ್ಯ ಇದೆ ನಮ್ಮಿಬ್ರ ಮಧ್ಯೆ. ಅದು ಯಾರು ಕಣ್ದೃಷ್ಟಿ ಬೀಳ್ದಂಗಿದ್ರೆ ಸಾಕು ನಮ್ಮ ಮೇಲೆ.
ಒಳ್ಳೆಯದಾಗಲಿ ಸರ್. ಸುಮಾರು ಆ್ಯಕ್ಚುಲಿ ಸಮಾಜ ಸಮಾಜಮುಖಿ ಕೆಲಸಗಳ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀರಾ, ಸಮಾಜದಲ್ಲಿ ಒಂದು ಯುವಕರಿಗೆ ಆಶಾಕಿರಣವಾಗಿ ಬರ್ತಾ ಇದ್ದೀರಾ. ಮುಂದೆ ನಿಮ್ಮ ಯೋಚನೆಗಳು ಯೋಚನೆಗಳು ಯೋಜನೆಗಳು ಏನಾದರೂ ಅಂಥದ್ದು?
ಯೋಜನೆ ಅಂತೇನಿಲ್ಲ, ರಾಜಕೀಯದ ಉದ್ದೇಶನಿಲ್ಲ. ನಾವು ದುಡ್ದು ದುಡ್ಡಲ್ಲಿ ಸಮ್ ನಾವು ನಾವೆಲ್ಲ ನಾವೇ ಇಟ್ಕೋಬಾರ್ದು, ಅಲ್ಪ ಸ್ವಲ್ಪ ಸಹಾಯ ಮಾಡ್ಕೊಂಡು ಸಮಾಜಮುಖಿ ಸೇವೆ ಮಾಡಿಕೊಂಡು ಬರಬೇಕು ಅನ್ನೋ ನನ್ನ ಉದ್ದೇಶ. ನಾವು ತುಂಬ ಕಷ್ಟದಿಂದ ಬಂದಿರೋರು. ಕಷ್ಟ ಅಂತ ಬಂದು ಕಷ್ಟ ಅಂತ ಬೇರೆ ಹೇಳ್ಕೊಂಡು ನಮಗೆ ಮನ್ಸು ಕರಗುತ್ತೆ. ನಮ್ಮ ಹತ್ರ ಇರೋ ಹತ್ತು ರೂಪಾಯಿ ಇದ್ದರೆ ಎರಡು ರೂಪಾಯಿ ಆದರೂ ದಾನ ಮಾಡಿ ಅವ್ರಿಗೊಂದು ಅನುಕೂಲ ಮಾಡಬೇಕು ಅನ್ನೋದು ನಮಗೊಂದು ಅಷ್ಟೇ ಉದ್ದೇಶ, ಏನಿಲ್ಲ. ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಯಾವುದೂ ಮಾಡ್ತಾಯಿಲ್ಲ.
ಯಾವುದು ಮಾಡಿಲ್ಲ.
ಎಲ್ಲ ಎಲ್ಲ ನಿಷ್ಕಲ್ಮಶ ಹೃದಯದಿಂದ ಮಾಡ್ತಾ ಇರೋದು ಅಷ್ಟೇ.
ತುಂಬ ಅದ್ಭುತ ವರ್ಕು ಸರ್. ಆ್ಯಕ್ಚುಲಿ ಒಳ್ಳೆಯದಾಗಲಿ, ಒಂದು ಒಳ್ಳೆಯ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರಿ. ನಮಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ. ನಮ್ಮ ಕಡೆಯಿಂದ ಧನ್ಯವಾದ ನಿಮಗೆ. Thank you so much sir.
Thank you so Thank you so much sir.
Thank you. ನಮ್ಮ ಒಂದು ಅದ್ಧೂರಿ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದಾರೆ ಡಾಕ್ಟರ್ ಪ್ರೀತಿಯವರು, ಡಾಕ್ಟರ್ ಪ್ರೀತೀಸ್ ಡಯಾಬಿಟಿಸ್ ಸೆಂಟರ್ ಆ ಒಂದು ಮಾಲೀಕತ್ವವನ್ನು ಹೊಂದಿರೋರು. ಆ, ಬನ್ನಿ, ಈ ಒಂದು ಕಾರ್ಯಕ್ರಮದಲ್ಲಿ ಏನಾಯಿತು, ಅವರು ವಿಶಸ್ ನಮ್ಮ ಮುನೀಶ್ ಕೃಷ್ಣ ಅವರಿಗೆ ಒಂದು ಸ್ಪೆಷಲ್ ವಿಶಸ್ ಹೇಳಕ್ಕೆ ಬಂದಿದ್ದಾರೆ. ಮೇಡಮ್ ನಮಸ್ತೆ ಮೇಡಮ್.
ನಮಸ್ತೆ.
ಎಸ್, ಮೊದಲಿಗೆ ನಿಮಗೆ ಕಂಗ್ರ್ಯಾಚುಲೇಷನ್ಸ್, because ಈ ಒಂದು ಜಾಗದಲ್ಲಿ ಒಂದು ಅವಕಾಶ ಕೊಟ್ಟಿದ್ದೀರಾ ನಮ್ಮ ಪ್ರೋ ಪಾಯಿಂಟ್ ಅವ್ರಿಗೂ ಕೂಡ ಅಂತ ಕೇಳ್ಪಟ್ಟಿದ್ವಿ.
ಖಂಡಿತ. ಧನ್ಯವಾದಗಳು. ಆ್ಯಕ್ಚುಲಿ ಹೇಳಬೇಕಂದ್ರೆ ಈ ಕಂಟ್ರಿನಲ್ಲಿ ಎಷ್ಟು ಅನ್ಎಂಪ್ಲಾಯ್ಮೆಂಟ್ ಇದೆ, ನಿರುದ್ಯೋಗಿತನ ಇದೆ ಅಂದರೆ ಯಾವುದೇ ಸೆಕ್ಟರ್ ಇರಲಿ, ಅದು ಮೆಡಿಕಲ್ ಫ್ರೆಟರ್ನಿಟಿ ಇರಲಿ ಅಥವಾ ಇಂಜಿನಿಯರಿಂಗ್ ಫ್ರೆಟರ್ನಿಟಿ ಅಥವಾ ಬೇರೆ ಫ್ರೆಟರ್ನಿಟಿ ಇರಲಿ, ಎಷ್ಟೋ ಜನಕ್ಕೆ ಜಾಬ್ ಅಪರ್ಚುನಿಟಿ ಸಿಗ್ತಾನೇ ಇಲ್ಲ. ಆಮೇಲೆ ಗೌರ್ಮೆಂಟ್ ಎಲ್ಲದಕ್ಕೂ ಸಾಧ್ಯತೆ ಮಾಡೋಕ್ಕೆ ಅದು ಕಷ್ಟಕರವಾದ ಕೆಲಸ. ಇವರು ಇವಾಗ ಮುನಿಕೃಷ್ಣ ಅವ್ರಿಗೆ ಫಸ್ಟ್ ನಾನು ಕಂಗ್ರ್ಯಾಚುಲೇಷನ್ ಹೇಳ್ತೀನಿ, ಅಭಿನ ಅಭಿನಂದನೆಗಳು ಹೇಳ್ತೀನಿ. ಯಾಕಂದರೆ ಅವ್ರು ಇಂಥ ಒಂದು ಇನಿಷಿಯೇಟಿವ್ ತೊಗೊಂಡಿದ್ದಾರೆ ಅಂದರೆ ನಾನು ಡಾಕ್ಟರಾಗಿ ನನಗೇನೆ ಹೆಮ್ಮೆಯ ವಿಷಯ ಅನಿಸ್ತಿದೆ. ಅವರು ನಮ್ಮ ಕ್ಲಿನಿಕ್ ಫಸ್ಟ್ ಫ್ಲೋರಲ್ಲೇ ಬಂದಿದ್ದಾರೆ ಅಂತಂದರೆ ಎಷ್ಟೋ ಜನಕ್ಕೆ ನಾವು ಜಾಬ್ ಕಲ್ಪಿಸ್ಕೊಡ್ಬೋದು. ಸೊ ಅವ್ರ ಈ ಕೆಲಸಕ್ಕೆ ನಾನು ಗುಡ್ ವಿಶಸ್ ಹೇಳ್ತಾ thanks ಹೇಳಕ್ಕೆ ಇಷ್ಟಪಡ್ತೀನಿ.
Pro Point Man Power Service ಇದೊಂದು ಬಹಳ ಒಳ್ಳೆಯ ಪ್ರಯತ್ನ. ಮುನಿಕೃಷ್ಣವರು ಏನು ಇತ್ತೀಚಿನ ದಿನಗಳಲ್ಲಿ ಆ, ಬಹಳಷ್ಟು ಆ, ಉದ್ಯೋಗ ಹುಡ್ತಕ್ಕಂಥ ನಿರುದ್ಯೋಗಿ ಯುವಕರಿಗೆ ಭಾಳ ಅನುಕೂಲ ಆಗ್ತಕ್ಕಂಥ ಒಂದು ಒಳ್ಳೆಯ ಒಂದು ಸರ್ವಿಸ್ ಕೊಡಲಿಕ್ಕೆ ಭಾಳ ಒಳ್ಳೆಯ ಒಂದು ಆಫೀಸು ಕಚೇರಿ ಮಾಡಿದ್ದಾರೆ. ಆ, ನಿಜವಾಗಲೂ ಆ, ಏನು ಆ, ನಮ್ಮ ಖಾಸಗಿ ಆ, ಯಾವುದೇ ಒಂದು ಕ್ಷೇತ್ರ ಇರ್ಬೋದು, ಆ, ಯಾವುದೇ ಒಂದು ಫ್ಯಾಕ್ಟ್ರಿ ಇರ್ಬೋದು, ಯಾವುದೇ ಒಂದು ಕಂಪನಿ ಇರ್ಬೋದು ಅಥವಾ ಸರ್ಕಾರದ್ದೇ ಇರ್ಬೋದು, ಆ ರೀತಿಯಾಗಿ ಆ, ಏನು ಯೋ- ನಿರುದ್ಯೋಗ ಯುವಕರಿಗೆ ಅನುಕೂಲ ಆಗ್ತಕ್ಕಂಥ ಒಂದು pro point man power service ಮಾಡ್ತಾ ಇದ್ದಾರೆ. ಖಂಡಿತ ಮುನಿಕೃಷ್ಣ ಅವರನ್ನು ತಾವು ಭೇಟಿಯಾಗಿ ಏನು ನಿರುದ್ಯೋಗಿಗಳಾಗಿದ್ದೀರಾ, ನೀವೊಂದು ಉದ್ಯೋಗವನ್ನು ಹುಡುಕ್ಲಿಕ್ಕೆ ಅಥವಾ ಉದ್ಯೋಗ ಮಾಡಲಿಕ್ಕೆ ಭಾಳ ಒಳ್ಳೆಯ ಅವಕಾಶ ಅಂತ ನಾನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ಡಾಕ್ಟರ್ ಎಂ ಎಸ್ ಮುತ್ತುರಾಜ್ ಅಂತ ಹೇಳ್ಬಿಟ್ಟು, ನಾನು ಕಲಾವಿದ.
ನನ್ನ ಜೊತೆ ಇದ್ದಾರೆ ನಮ್ಮ ಜಯನಗರ್ನ ಕಾಂಗ್ರೆಸ್ ಮುಖಂಡರು ಸುನಾ ಮಿಯಾಂದದಂತಾನೆ ತುಂಬ ಫೇಮಸ್ ಆಗಿರುವಂತಹ ಉದ್ಯಮಿ ಮತ್ತು ಕಾಂಗ್ರೆಸ್ leader ಕೂಡ ಅವ್ರು ನಮ್ಮ ಜೊತೆ ಇದ್ದಾರೆ. ಪ್ರೋ ಪಾಯಿಂಟ್ ಸೊಲ್ಯೂಷನ್ಸ್ನ ಒಂದು ಲಾಂಚಿಂಗ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ ಸರ್.
ಆ, ನಮಸ್ಕಾರ ಸರ್.
ಎಸ್, ಇವತ್ತು ಒಂದು Pro Point Man Power Services ನಮ್ಮ ಮುನಿಕೃಷ್ಣ ಅವರ ಒಂದು ಡ್ರೀಮ್ ಆ ಒಂದು ಲಾಂಚನ್ನು ನಿಮ್ಮ ಒಂದು ಜಾಗದಲ್ಲೇ ಮಾಡಿದ್ದಾರೆ, ಮೀನ್ಸ್ ಅಂದರೆ ಜಯನಗರದಲ್ಲಿ. ಅವ್ರಿಗೆ ನಿಮ್ಮ ಒಂದು ವಿಶಸ್.
ಸರ್, ಎಲ್ಲದಕ್ಕಿಂತ ಮುಂಚೆ ನಾನು ಮುನಿಕೃಷ್ಣ ಅವ್ರಿಗೆ ನಾನು ಹೃದಯಪೂರ್ವಕ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಈ ಇವತ್ತು ನಾವು ಏನು ಇದು ಒಂದು ನೋಡ್ತಾ ಇದ್ದೀವೋ, ಎಲ್ಲೋ ಒಂದು ಕಡೆ ಎರಡು ವರ್ಷ ಹಿಂದೆ ಯಾವಾಗ ನಾನು ಮುನಿಕೃಷ್ಣ ಅವ್ರು ನನಗೆ ಫಸ್ಟ್ ಸ್ನೇಹಿತರು, ಆಮೇಲೆ ಒಂದು ಆ, ಎಲ್ಲ ಜಾಬ್ಸ್ಗೆ ಎಲ್ಲ ಜನರಿಗೆಲ್ಲ ಇವರು ಕೊಡ್ಸೋದ್ರು ಮಾಡ್ತಾಯಿದ್ರು. ಆಮೇಲೆ ಕ್ಯಾಂಡಿಡೇಟ್ಸನ್ನು ನಮ್ಮ ಆಫೀಸ್ಗೆಲ್ಲ ಬೇಕಾಗಿತ್ತು. ಆವಾಗೆ ನಾವು ಯಾವಾಗ ಇದು ಮಾಡಿದ್ವು, ಅವಾಗ ನಾನು ಹೇಳಿದ್ದೆ, ನೀವು ಒಂದು ದೊಡ್ಡ ಆಫೀಸ್ ಮಾಡಬೇಕು, ನಿಮ್ಮದೇ ಅಂತ ಒಂದು ಹೆಸರು ಇರಬೇಕು, ನಿಮ್ಮದೇ ಅಂತ ಒಂದು ಪೂರ್ತಿ bengaluru ಇಗೆ ಒಂದು ಕೊಡುಗೆ, ಒಂದು ಜಾಬ್ ಕೊಡೋದ್ರಲ್ಲಿ ಇಲ್ಲ ಅಂದರೆ ಯೂತ್ಗೆ ಒಂದು ಮಾಡಬೇಕು ಅಂತ ನಾನು ಏನು ಕೇಳಿದ್ದ ಅವ್ರಿಗೆ ಹೇಳಿದ್ನೋ, ಎರಡು ವರ್ಷ ಆದಮೇಲೆ ಇವತ್ತು ನಾನು ಅದು ಏನು ಕನಸು ನೋಡಿದ್ವೋ ಇವತ್ತು ನನ್ಸಿಂದ ನಾವು ನೋಡ್ತಾ ಇದ್ದೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಎಸ್ ಸರ್, ಜೊತೆಗೆ ಯುವ ರಾಜಕಾರಣಿಯಾಗಿ ಬರ್ತಾ ಇದ್ದೀರಾ, ಮುಂದಿನ ಒಂದು ಯೋಜನೆಗಳು ಯೋಜನೆಗಳು ಏನಾದರೂ ಇದೆಯಾ ಈ ಒಂದು ನಿಮ್ಮ ಒಂದು ಕಾನ್ಸ್ಟಿಟ್ಯೂನ್ಸಿಗೆ?
ಸರ್, ನಾವು ರಾಜಕೀಯ ಅಂತ ಹೇಳಿದ ಮುಂಚೆ ನಾವು ಒಂದು ಸಮಾಜಕ್ಕೆ ಒಂದು ಒಳ್ಳೆ ಮಾಡಬೇಕು ಅಂತ ನಾವು ಮನಸ್ಸಲ್ಲಿ ನಾವು ಇಟ್ಕೊಂಡು ಮುಂದೆ ಬರಬೇಕು. ಎಲ್ಲದಕ್ಕಿಂತ ಮುಂಚೆ ನಾವು ಏನು ನೋಡ್ಬೇಕಂತ ಹೇಳಿದ್ರೆ, ಇವತ್ತಿನ ಯುವಕರಿಗೆ ಒಂದು ಕೆಲಸ ಇರಲಿ, ಒಂದು ಏನೋ ಒಂದು ಒಳ್ಳೇದು ಕೆಟ್ಟದ್ದು ಒಂದು ತಿಳುವಳಿಕೆ ಕೊಡಬೇಕು, ಮಾಡಬೇಕು. ಎಷ್ಟೋ ದಾರಿಗಳೈತೆ, ಎಷ್ಟೋ ರೀತಿಗಳೈತೆ, ಎಲ್ಲರಿಗೂ ಅದು ಒಂದು ಹೇಳ್ಕೊಡ್ಬೇಕು ನಾವು, ಅವ್ರು ಅರ್ಥ ಮಾಡ್ಕೋಬೇಕು ಒಳ್ಳೇದೇನು ಕೆಟ್ಟದ್ದೇನು ಅಂತ. ಪ್ಲಸ್ ಈಗ ನೋಡಿ, ಎಷ್ಟೋ ನಮ್ಮ ದೇಶ, ನಮ್ಮ ದೇಶದಲ್ಲಿ ಯುವಕರು ಎಲ್ಲರ್ಕಿಂತ ಜಾಸ್ತಿ ಇರೋದು.
ಎಸ್ ಎಸ್
ನಮ್ಮ ದೇಶದಲ್ಲಿ ಒಂದು ಕೆಲಸ ಅಂತ ಸಿಗ್ತಾ ಇಲ್ಲ.
ಹೌದು,
ಕೆಲಸ ಅಂತ ಸಿಕ್ಕಿದ್ರು ಎಲ್ಲಿ ಹೋಗ್ಬೇಕು, ಏನು ಹೋಗ್ಬೇಕು, ಒಂದು ಏನು ಒಂದು ಜನರಿಗೆ ಒಂದು ದಾರಿ ತೋರಿಸೋರು ಇಲ್ಲ.
ದಾರಿ ಇಲ್ಲ, ಹೌದು
ಈಗ ನೋಡಿ, ನಮ್ಮ ಪ್ರೋ ಪಾಯಿಂಟ್ ಅಂತ ಇದೆ, ನಮ್ಮ ಮುನಿಕೃಷ್ಣ ಅವ್ರಂತ ಇದ್ದಾರೆ.
ಹೌದು ಹೌದು
ಇವರು ಪೂರ್ತಿ ಯಾವಾಗಿಂದ ಇವ್ರು ಕೆಲಸ ಸ್ಟಾರ್ಟ್ ಮಾಡಿದ್ರು ಅವಾಗಿಂದಾನೂ ಇದೇ ಫೀಲ್ಡಲ್ಲಿ ಇದ್ದಾರೆ.
ಹೌದು.
ಸಾವಿರಾರು ಜನರಿಗೆ ಇವರು ಕೆಲಸ ಕೊಡಿಸಿದ್ದಾರೆ. ಎಲ್ಲೋ ಅವ್ರ ಬದುಕು ಒಂದು ಆಗಿದೆ, ಅವ್ರ ಮನೆಯವ್ರಿಗೋ ಅವ್ರ ತಂದೆ ತಾಯಿಗೋ ಎಲ್ಲದಕ್ಕೂ ಒಂದು ದಾರಿ ಒಂದು ಆಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಎಸ್, ನೋಡಿ, ಒಂದು ಯುವ ರಾಜಕಾರಣಿ, ನಮ್ಮ ಯುವ ಸಮಾಜ ಸುಧಾರಕ ನಮ್ಮ ಸೋನಾ ಮಿಯಾಂದರ ಒಂದು ಆಶಾಭಾವನೆ ತುಂಬ ಅದ್ಭುತವಾಗಿದೆ. ಯಾಕಂದರೆ ಮುನಿಕೃಷ್ಣ ಅವರ ಕಾರ್ಯಗಳನ್ನು ಅವ್ರು ಮೆಚ್ಚಿ ಯುವಕರ ಒಂದು ಈ ಪೀಳಿಗೆಗೆ, ಒಂದು ಏಳಿಗೆಗೆ ಅವರು ತುಂಬ ಸ್ಪಂದಿಸ್ತಾ ಇದ್ದಾರೆ ಅಂತ ಹೇಳಿ ಹೇಳಿದರು. ಅವ್ರ ವಂದನೆಗಳು. ಬಂದಿದ್ದಕ್ಕೆ ತುಂಬ thanks sir, ತುಂಬ thanks. ಈ ದಿನ ಅದ್ಧೂರಿ ಒಂದು ಉದ್ಘಾಟನೆಗೊಂಡ ನಮ್ಮ ಪ್ರೋ ಪಾಯಿಂಟ್ನ ಮಾಲೀಕರು ಮುನಿಕೃಷ್ಣ ಅಂತ ಹೇಳಿ ಯೂತ್ leader ಕೂಡ ಅವರು, ಮತ್ತು ಖ್ಯಾತ ಉದ್ಯಮಿಯಾಗಿ ಬೆಳಕಿಗೆ ಬರ್ತಾ ಇದ್ದಾರೆ. ಜೊತೆಗೆ ಜಯನಗರದಲ್ಲಿ ಅವ್ರದ್ದು ಎರಡನೇ ಶಾಖೆನ ಲಾಂಚ್ ಮಾಡಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ, ಹೇಗಿತ್ತು ಈ ಸಮಾರಂಭ ಮತ್ತು ಯಾರ್ಯಾರು ಬಂದಿದ್ರು, ಎಲ್ಲ ಸಂಪೂರ್ಣ ಜರ್ನಿನ ನಮ್ಮ ಸ್ಟಾರ್ ಕನ್ನಡದಲ್ಲಿ ನೋಡೋಣ. ಸರ್, ಮೊದಲಿಗೆ ನಿಮಗೆ congratulations.
Thank you, thank you sir, thank you
S, ಒಂದು ಅದ್ಭುತ ಒಂದು ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ದೀರಾ. ಯಾಕಂದ್ರೆ ಸಾಕಷ್ಟು ರಾಜಕಾರಣಿಗಳು, ಖ್ಯಾತ ಉದ್ಯಮಿಗಳು ಸುಮಾರು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಹೇಗನ್ಸ್ತಾ ಇದೆ?
ಸರ್. ತುಂಬ ಖುಷಿಯಾಗುತ್ತೆ. ನಾನು ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ ನಾನು ಇಷ್ಟೊಂದು ಜನ ಸಂಪಾದನೆ ಮಾಡಿದ್ದೀನಿ ಅಂತ. ನಾನು ಮಾಡಿದ್ದು ಒಂದೇ ಒಂದು ಅಂದರೆ ನನ್ನ ಕೈಲಾಗಿ ಸಹಾಯ ಸರ್. ನನ್ನ ಈ ಫೀಲ್ಡ್ ಬಂದು ನನಗೆ ಹದಿನೆಂಟು ವರ್ಷ ಎಕ್ಸ್ಪೀರಿಯೆನ್ಸು. ನನ್ನ ಸರ್ವೀಸಲ್ಲಿ ಮಿನಿಮಮ್ ಐದರಿಂದ ಏಳು ಸಾವಿರ ಜನರಿಗೂ ಫ್ರೀಯಾಗಿ ಕೆಲಸ ಕೊಡಿಸಿದ್ದೀನಿ. ಎಷ್ಟೋ ಜನಕ್ಕೆ ಇಂಟರ್ವ್ಯೂಗೋ ದುಡ್ಡಿಲ್ಲ ಅಂದ್ರೆ ನನ್ನ ಕೈಯಿಂದ ದುಡ್ಡು ಕೊಟ್ಟಿದ್ದೀನಿ ಸರ್. ಯಾಕಂದರೆ ನಾನು ಕೊಡೋ ಒಂದು ಕೆಲಸ ಇಡೀ ಫ್ಯಾಮ್ಲಿ ಊಟ ಮಾಡ್ತಾರೆ, ನನ್ನನ್ನು ಫ್ಯಾಮ್ಲಿ ಆಶೀರ್ವಾದ ಮಾಡ್ತಾರೆ. ಇದು ನನಗೆ ತುಂಬ ಖುಷಿ ಪಡೋ ಜಾಗ ಇದೆ ಸರ್ ನನಗೆ.
ಎಸ್, ಪ್ರೋ ಪಾಯಿಂಟ್ ನಿಮ್ಮ ಕನಸಿನ ಕೂಸು, ಅದು ಇವತ್ತು ಜಯನಗರದಲ್ಲಿ ಒಂದು ಅದ್ಭುತವಾದ ಪ್ಲೇಸಲ್ಲಿ ಲಾಂಚ್ ಆಗಿದೆ. ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ನಂದು ಏಮು ಸರ್ ಆ್ಯಕ್ಚುಲಿ bengaluru ಲ್ಲಿ ಒಂದು ಐ ಕರ್ನಾಟಕದಲ್ಲಿ ಒಂದು ಐದು ಐದಾದರೂ ಬ್ರಾಂಚ್ ಓಪನ್ ಮಾಡೋಣ ಅಂತ. ಅದರಲ್ಲೂ ಜಯನಗರದಲ್ಲಿ ತುಂಬ ಆಸೆ ನನಗೆ, ಯಾಕೆ ನಾನು ಜಯನಗರದಲ್ಲಿ ಇರೋದು, ಹಾಗಾಗಿ ಇಲ್ಲಿ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಎಲ್ಲರ ಸಪೋರ್ಟಿಂದ ನಾನು ಇಲ್ಲಿ ಮಾಡ್ತಾಯಿದ್ದೀನಿ ಸರ್ ಇವಾಗ.
ಎಸ್, ಇದರ ಹಿಂದೆ ನಿಮ್ಮ ಅರ್ಧಾಂಗಿನಿ ಕೂಡ ಭಾಗಿಯಾಗಿದ್ದಾರೆ ಅಂತ ಕೇಳ್ಪಟ್ವಿ. ಅವ್ರ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ನನ್ನ ನನ್ನ ನನಗೆ ಅಂತ ಇರೋದೇ ಅವರು ಅವರು ಸರ್. ನಾನು ಏನೇ ಮಾಡೋದನ್ನು ಫಸ್ಟು ಸಪೋರ್ಟ್ ಮಾಡೋದು ನನ್ನ ಅರ್ಧಾಂಗಿ, ತಾಯಿ, ಹೆಂಡತಿ, ಮಕ್ಕಳು ಎಲ್ಲ ಅವರೇ ಸರ್ ನನಗೆ.
ಎಸ್, ತುಂಬ ಅದ್ಭುತವಾದ ಮಾತು. ಎಸ್, ಪ್ರೋ ಪಾಯಿಂಟ್ ಸೊಲ್ಯೂಷನ್ ಇದರಲ್ಲಿ ಏನೇನು ಪ್ರಾಜೆಕ್ಟ್ ಇಟ್ಕೊಂಡಿದ್ದೀರಾ, ಮುಂದೆ ಇನ್ನ ಮುಂದಿನ ಯೋಜನೆಗಳೇನು ಯೋಜನೆಗಳೇನು ಅದ್ರ ಬಗ್ಗೆ ಏನಾದರೂ ಮಾಹಿತಿ ಹೇಳಕ್ಕೆ ಇಷ್ಟಪಡ್ತೀರಾ?
ಖಂಡಿತ ಖಂಡಿತ ಸರ್, ಖಂಡಿತ ಸರ್. ನಂದು ಪ್ರೆಸೆಂಟ್ ಇವಾಗ ಒಂದು ನಲವತ್ತರಿಂದ ನಲವತ್ತೈದು ಐವತ್ತು ಕ್ಲೈಂಟ್ ನಾನು ಟೈಪ್ ಮಾಡಿದ್ದೀನಿ ಸರ್. ನಾನು ಟೈಪ್ ಮಾಡಿದ್ದೀನಿ. I T ಇದೆ, ನಾನ್ I T ಇದೆ, ಮಾರ್ಕೆಟಿಂಗು, ಫೀಲ್ಡು, ಸಾಫ್ಟ್ವೇರ್ ಕಂಪ್ನಿಗಳು ಪ್ರತಿಯೊಂದು ಸರ್. ಇವಾಗ ನೀವು ನೋಡು ನೋಡೋಂಗೆ ಕ್ಯಾಮ್ರಾ ಕ್ಯಾಮ್ರಾ ನಿಕಾನು, ಕೆನಾನು, ಸೋನಿ ಇದು ನಾನೇ ಹ್ಯಾಂಡಲ್ ಮಾಡ್ತಾರೆ ಸರ್. ಫೋನಿಂದ ಹಿಡಿದು, ವಾಚಸ್ಸಿಂದ ಹಿಡಿದು, ಅಪರೇಲ್ಸಿಂದ ಹಿಡಿದು, ಪ್ರತಿಯೊಂದು ರೀಟೇಲಿಂದ ಹಿಡಿದು, ರೆಸಾರ್ಟು, ಡೆವಲಪರ್ಸು ಎಲ್ಲ ಥರ ಕ್ಲೈಂಟ್ಸು ನಾನು ಟೈಪ್ ಮಾಡಿಕೊಂಡು ನನ್ನ ಕೈಲಿ ಆಗಿದ್ದ ಸಹಾಯನ ಜನಗಳಿಗೆ ತಲುಪಿಸ್ತಾ ಇದ್ದೀನಿ. ನನ್ನ ಕಡೆಯಿಂದ ಕೆಲಸ ಮಾಡಿಸ್ಕೊಡ್ತಾ ಇದ್ದೀನಿ ಸರ್. ನಾನು ಫ್ರೀಯಾಗಿ ಕೆಲಸ ಮಾಡಿಸ್ಕೊಡ್ತೀನಿ sir.
S, man power services ಅಂತಂದರೆ ಅಷ್ಟು ಅಷ್ಟೊಂದು ಈಸಿಯಾದ ಕೆಲಸ ಅಲ್ಲ. ಯಾಕಂದರೆ ಸಾವಿರಾರು ಜನಕ್ಕೆ ಒಂದು ಅನ್ನದಾತರ ಆಗಿರಬೇಕಾಗಿರುತ್ತೆ. ಆಮೇಲೆ ಸಾವಿರಾರು ಕಂಪ್ನಿಗಳಿಗೆ ಅವ್ರಿಗೆ ಬೇಕಾಗಿರುವಂತಹ ಒಂದು ಲೇಬರ್ಸ್ ಇರಲಿ, ಹೌಸ್ ಕೀಪಿಂಗ್ ಇರಲಿ, ಯಾವುದೇ ಥರ ಒಂದು ಸವಲತ್ತುಗಳಿರಲಿ, ಅದನ್ನು ಕೊಡುವಂಥ ಸಂಸ್ಥೆ ಪ್ರೋ ಪಾಯಿಂಟ್. ಅದು ಇವತ್ತು ಜಯನಗರದಲ್ಲಿ ಅದ್ಧೂರಿಯಾಗಿ ಲಾಂಚ್ ಆಗಿದೆ. ಅದು ಎರಡನೇ ಒಂದು ಶಾಖೆ. ಆ ಒಂದು ಸಂಸ್ಥೆ ಮಾಲೀಕರು ಮುನಿಕೃಷ್ಣ ಅವರಿಗೆ ಒಳ್ಳೇದಾಗಲಿ. ಸ್ಟಾರ್ ಕನ್ನಡದ ಕೂಡ ಬೆಸ್ಟ್ ವಿಶಸ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೇದಾಗಲಿ. Thank you so much.
Thank you, thank you so much sir. ನಿಮ್ಮೆಲ್ಲರ ಸಪೋರ್ಟ್ ತುಂಬ ಖುಷಿ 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 ಆಯಿತು ಸರ್ ನನಗೆ.
ಇವತ್ತಿನ ಒಂದು ಈ ಕಾರ್ಯಕ್ರಮ, ಒಂದು ಆಫೀಸ್ ಓಪನ್ ಮಾಡಿದ್ದಾರೆ ನಮ್ಮ ಸ್ನೇಹಿತರು ಮುನಿಕೃಷ್ಣ ಅವರು. ಮೊದಲನೇದಾಗಿ ಈ ಆಫೀಸ್ ಓಪನ್ ಮಾಡಿ ಇದು ಭಾಳ ಚೆನ್ನಾಗಿ ನಡೀಲಿ ಅಂತ ಮೊದಲನೇದಾಗಿ ಶುಭಾಶಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇವರು ಒಳ್ಳೆ ಮನುಷ್ಯ, ಒಳ್ಳೆ ಒಂದು ವಿಶ್ವಾಸದ ಮನುಷ್ಯ. ಒಂದು ಸಾರಿ ಸ್ನೇಹಿತರಾದರೆ ಅವನು ಹುಡ್ಕೊಂಬಂದು ಮಾತಾಡಿಸುವಂಥ ವ್ಯಕ್ತಿತ್ವ ಹೊಂದಿರೋನು ಮುನಿಕೃಷ್ಣ. ಇದರಲ್ಲಿ ಏನಂತ ಹೇಳಿದ್ರೆ, ಇಂಥ ಆಫೀಸ್ಗಳು ಎಲ್ಲರೂ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಕೆಲಸ ಕಡಿಮೆ ಇದೆ. ಎಲ್ಲೂ ಪಾಪ ಎಲ್ಲ ಕಡೆ ಹುಡುಕಿದ್ರು ಓದಿರೋರಿಗೆ ಕೆಲಸ ಇಲ್ಲ. ಇವರು ಒಂದು ಹತ್ತು ಜನಿಗೆ ಕೆಲಸ ಕೊಡ್ತಾರೆ. ಇಂಥ ಒಂದು ಮನೋಭಾವನೆ ಹೊಂದಿರೋರು ಎಲ್ಲರಿಗೂ ಬರಬೇಕು, ಕೆಲಸ ಕೊಡಬೇಕು. ಭಾಳ ಉತ್ತಮವಾದ ಕೆಲಸ ಮಾಡಿ ಇದನ್ನು ಅವರಿಗೆ ಒಂದಷ್ಟು ಜನ ಊಟ ತಿಂತಾರೆ, ಖುಷಿ ಆಗ್ತದೆ. ಮುನಿಕೃಷ್ಣ ವೈಯಕ್ತಿಕವಾಗಿ ಹೇಳಬೇಕು ಅಂದರೆ ಒಳ್ಳೆ ಸ್ನೇಹಿತ, ಒಳ್ಳೆ ಫ್ರೆಂಡು. ಅವನು ಹೋರಾಟಗಾರ, ಎಲ್ಲ ಸಂಘ ಸಂಸ್ಥೆಯಲ್ಲಿದ್ದಾನೆ. ತುಂಬ ಒಳ್ಳೆಯದಾಗುತ್ತೆ. ಮುಂದಿನ ದಿನಗಳಲ್ಲಿ ಇಂಥ ಆಫೀಸು ಹತ್ತು ಹದಿನೈದು ಮಾಡಿ ಎಲ್ಲ ಒಂದು ಓದಿರೋರಿಗೆ ಒಳ್ಳೆಯದಾಗಲಿ ಅನ್ನೋದು ನಮ್ಮ ಅಭಿಪ್ರಾಯ.
ನಮ್ಮ ಪ್ರೊಪಾಯಿಂಟ್ ಮ್ಯಾನ್ ಪವರ್ ಸರ್ವಿಸಸ್ನ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ಆ, ಬಂದಿದ್ದಾರೆ ನಮ್ಮ ಯುವಕರ ಆಶಾಕಿರಣ ಅಂತಲೇ ಪ್ರಸಿದ್ಧಿ ಪಡೆದಿರುವಂತಹ ನಮ್ಮ ಆರ್ ವಿ ಯುವರಾಜ್ ಅವರು ಆ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೆ ಅಭಿನಂದನೆಗಳನ್ನು ಅರ್ಪಿಸೋಣ ಮೊದಲಿಗೆ. ಆ, ಸರ್, ಈ ಒಂದು ಕಾರ್ಯಕ್ರಮ ನಮ್ಮ ಮುನಿಕೃಷ್ಣ ಅವರ ಕನಸಿನ ಕೂಸು Pro Point man service man power services, ಇದಕ್ಕೆ ನಿಮ್ಮ ಒಂದು ವಿಶಸ್.
ನಮ್ಮ ಮುನಿಕೃಷ್ಣ ಅವರು ಬಂದ್ಬಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷದ ಚಿಕ್ಕಪೇಟೆ ವಿಭಾಗದಲ್ಲಿ ಒಂದು ಹಿರಿಯ ನಾಯಕರು, ಭಾಳ ಉತ್ಸಾಹವಂತ ನಾಯಕರು, ಭಾಳ ಯುವಕರಿಗೆ ಸ್ಫೂರ್ತಿ ತುಂಬತಕ್ಕಂಥ ನಾಯಕರು. ಆಮೇಲೆ N C C N C C ಕ್ಯಾಡೆಟಲ್ಲಿ ಎಲ್ಲ ಸಾಕಷ್ಟು ಎಲ್ಲ ಸಾಕಷ್ಟು ಸಂಸ್ಥೆಗಳಲ್ಲಿದ್ದಾರೆ, ಸಾಕಷ್ಟು ಸಮಾಜ ಸೇವೆ ಕೂಡ ಮಾಡ್ಕೊಂಡ್ಬರ್ತಾ ಇದ್ದಾರೆ. ಅವ್ರಿಗೆ ಶುಭ ಹಾರೈಸಲಿಕ್ಕೆ ಇವತ್ತು ನಾವು Pro Point Man Power Solution ಅವರ ಹೊಸ ಒಂದು ಕನಸನ್ನು ಕಟ್ಕೊಂಡು ಈ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದಾರೋ ಅವ್ರಿಗೆ ಸಾಕಷ್ಟು ಇದರಲ್ಲಿ ಯಶ ಯಶಸ್ಸು ಸಿಗಲಿ, ಆಮೇಲೆ ಸಾಕಷ್ಟು ಅಭಿವೃದ್ಧಿ ಆಗಲಿ ಅಂತ ನಾನು ನಮ್ಮ ನಾಯಕರಂತ ಆರಿದ್ದೇವರ ಪರವಾಗಿ ನಾವಿಬ್ಬರು ಬಂದು ನಮ್ಮ ಇಬ್ಬರು ಪರವಾಗಿ ಅವ್ರಿಗೆ ಶುಭ ಹಾರೈಸ್ತಾ ಇದ್ದೇವೆ.